ಚೆನ್ನಾಗಿ ಕಾಣ್ತೀಯೇ ಹಿಂಗೆ ಹಾಕೊಂಡ್ರ
ಗೊತ್ತಾ?
ನೋಡೀಗ. ಆ ಹೇರ್ ಸ್ಟೈಲ್ ಬೇಡಮ್ಮ, ಇದೇ ಚೆನ್ನಾಗಿ ಕಾಣ್ತದ ನೋಡಿ. ಅದು ಪ್ರಸಾದ್ ತಿನ್ಬೇಕಿಲ್ಲ mummy. Hi everyone, welcome back to the new vlog. ಇವತ್ತು ಇದು ಫಂಕ್ಷನ್ ಆದಮೇಲೆ ಕಂಟಿನ್ಯೂ ವಿಡಿಯೋ ಅದ ಇದು. ಬಂದೀವಿ ನೋಡ್ರಿ, ಡ್ರೆಸ್ ಚೇಂಜ್ ಮಾಡೀವಿ ಮತ್ತು ಹಾಗೆ ಹಾಸ್ಪಿಟ್ಲಿಗೆ ಹೊಂಟೀವಿ ಈಗ. ಹಾಸ್ಪಿಟ್ಲಿಗೆ ಯಾಕಂದ್ರೆ ಮಮ್ಮಿಗೆ ಅಲರ್ಜಿ ಆಗ್ಯದ, ಇಲ್ಲೆಲ್ಲ ಫುಲ್ ಇದಾಗ್ಬಿಟ್ಟದ. ಲಾಸ್ಟ್ ಟೈಮ್ ಕಾಲಿಗೆಲ್ಲ ಆಗಿತ್ತು, ಹೊಟ್ಟೆಗೆಲ್ಲ ಆಗಿತ್ತು, ಈಗ ಇಲ್ಲೆಲ್ಲ ಆಗ್ಯದ. ಸೊ ಈಗನೂ ಕಾಲಿಗೂ ಅದ ಆಕಿಗೆ ತುರ್ಸಗತ್ತದಂತ, ಇಚ್ಚಿಂಗ್ ಆಗ್ಲಗತ್ತಂತ. ಸೊ ಹಾಗಾಗಿ ಡಾಕ್ಟ್ರ್ ಹತ್ರ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ನಡೆದೀವಿ. ನಾ ಯಾಕೆ ನಡೆದೀನಿ ಅಂದ್ರೆ ಶಶಾಂಕ್ ಹೊಂಟಾನ, ಆದರೂ ನನಗೆ ಈ ಸೈಡ್ ಪೇನ್ ಆಗ್ಲಗತ್ತಿತ್ತು. ಸೊ ಅದು ಸ್ವಲ್ಪ ತೋರಿಸ್ಕೊಂಡು ಬರೋಣ ಅಂತ ಹೊಂಟೀನಿ. ಸೊ ಹೋಗಿ ಬಂದ್ಮೇಲೆ ಮಾತಾಡ್ತೀನಿ. ಬೇಕಾಯ್ತು ಅಂತ ಮಾಡಿಕೊಟ್ಟಿನಿ, ನೋಡೋಣ ಏನಾಯ್ತು ಅಂತ. ಏನಂತ ಹೇಳಿ ಫೋನ್ ಮಾಡ್ಯಾರ, ಇನ್ನೂ ಬಂದೇ ಇಲ್ಲ. ವೇಟ್ ಮಾಡತ್ತೀನಿ ಅವರಿಗೆ. ಇವರು ಬಂದವರೇ ಹಾಗೆ ಮಲ್ಕೊಂಡು ಬಿಟ್ರ. ಪಾಪ ಇಡೀ ದಿವಸ ಟಯರ್ಡ್ ಆಗ್ಯದ ಅವ್ರಿಗೂ. ಸೊ ನನಗೂ ಟಯರ್ಡ್ ಆಗ್ಯದ, ಮಾತಾಡ್ಲಿಕ್ಕೆ ಬರ್ಲಾಗ್ಯದ ಅಂದರು.
Later.
ಇದು ಸಕ್ರಿದು ರಥ ನೋಡ್ರಿ ಇದು. ನಮ್ಮ ಕಡೆ ಇದನ್ನು ಥೇರ್ ಅಂತೀವಿ, ಇದಕ್ಕೆಲ್ಲ ಸಕ್ರೆ ಥೇರ್ ಇದು. ಸೊ ಇದು ಕೊಟ್ರೆ, ಇದು ಕುಬ್ಸದಾಗೆ ಕೊಟ್ಟರು ಇದು, ಅಲ್ಲೆಲ್ಲ ಡೆಕೋರೇಷನ್ ಮಾಡಿ ಇಟ್ಟಿದ್ರು. ಈಗೆಲ್ಲ ಭಾಳ ಥರ ವೆರೈಟಿ ಸಿಗ್ಲಕತ್ತವ. ಇದು ಭಾಳ ಚಂದ ಅದ, ಥೇರ್ ಅದ, ಸುತ್ತ ಆನೆ ಮತ್ತು ಹಂಸ ಎಲ್ಲ ಡ ಅಂದ್ರೆ ಡಕ್ಕ ಎಲ್ಲ ಅವ ಇದಕ್ಕೆ. ಚಲೋ ಅನ್ನಿಸ್ತು. ಹಾಗೆ ಇಟ್ಟಾಳ ಮಮ್ಮಿ, ಇನ್ನೂ ಬಿಚ್ಚೇ ಇಲ್ಲ ಅದಕ್ಕೆ. ಎರಡು ದಿನ ಡೆಕೋರೇಟ್ ಮಾಡಿ ಇಟ್ಟರಾಯ್ತು ಮನ್ಯಾಗ, ಆಮೇಲೆ ಬಿಚ್ಕೊಂಡು ತಿಂದ್ರಾಯ್ತು ಅಂಥೇಳಿ ಹಾಗೆ ಇಟ್ಟಾಳ. ಹುಡುಗರಿಗೆಲ್ಲ ಅಂದಳು ಇವು ಶ್ರೇಯಸ್ಸಿಗೆ ಸಮೃದ್ಧಿಗೆ ತಿನ್ನಿರಿ ಅಂಥೇಳಿ, ಬಟ್ ಇವರು ತಿಂದಿಲ್ಲ, ಹಾಗೆ ಬಂದಾರ. ಅವ್ರಿಗೆ ಅದು ಟೇಸ್ಟೇ ಗೊತ್ತಿಲ್ಲ ಅದು ಹೆಂಗಿರ್ತದೆ ಅಂಥೇಳಿ. ಬಟ್ ಸಕ್ರೆದು ಮಾಡಿರ್ತಾರೆ ನೋಡ್ರಿ ಇದೆಲ್ಲ. ಅನ್ನ ಅಂದ್ರೆ ಬ್ರೆಡ್ ಪಿಜ್ಜಾ ಮಾಡ್ಕೊಳತ್ತೀನಿ ನೋಡಿ ಇವತ್ತು. ಮೂರೇ ಪೀಸ
ಮತ್ತ
ಇಬ್ರಿಗೂ ಆಗುತ್ತಾ?
ನಾ ಒಬ್ನು.
ಪಲ್ಯ ಹಂಗಾಗ್ಯದ್ರಿ?
ಚಲೋ ಆಗ್ಯದ ರೀ.
ಜೋರಾಗಿ ಹೇಳ್ರಿ, ಕೇಳ್ಬೇಕಲ್ಲ ಎಲ್ಲರಿಗೆ. ಚಲೋ ಆಗ್ಯದ ಅಂತ ನೋಡ್ರಿ, ಬೇಕಂತ ಸತಾಸ್ತಾರ ನನಗೆ. ಇವ ಅನ್ನ ಸಲ ನಿಂತಾನ, ಶಶಾಂಕ್ ಇದು ಮಾಡಿಕೊಟ್ಟಾನ. ಹ್ಞೂ ಪಲ್ಯನ ಇಟ್ಕೊಂಡಿನಿ. ಅವ್ರು ದೋಸೆ ತಿಂತಾರಂತ, ದೋಸೆ ಚಟ್ನಿನೇ ತಿಲ್ಲಕತ್ತಾರ ಇಬ್ರು. ಟವಲ್ ಒರೆಸ್ಕೊಂಡು ಅಲ್ಲೇ ಇಟ್ಟಾರ. ಎಷ್ಟು ಸರ್ತಿ ಹೇಳ್ತೀನಿ ಮಕ್ಳಿಗಾದ್ರೂ ಕೇಳಲ್ಲ.
Later.
ಅಂದರೆ ಎಲ್ಲ ಬಿಟ್ಟು ಹೋಗ್ಯಾರ ನೋಡ್ರಿ. ಶ್ರೇಯಸ್ಸು ಗಡ್ಬಿಡಿಯಲ್ಲಿ ಎಲ್ಲ ಅವ್ನ ಪ್ರಾಜೆಕ್ಟ್ ವರ್ಕ್ ಬಿಟ್ಟು ಹೋಗ್ಯಾನ. ಈಗ ಸ್ಕೂಲಿಗೆ ತೊಗೊಂಬಾ ಅಂತ ನನಗೆ, ಅದು ಹೋಗಿ ಕೊಟ್ಟು ಬರ್ಬೇಕು ಈಗ. ಶುಕ್ರವಾರ ಬೇರೆ ಮನೆ ಕೆಲಸ ಜಾಸ್ತಿ ಅದ, ಅದಾದ್ಮೇಲೆ ಇದು ಒಂದು ಬೇರೆ ಕೆಲಸ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಒಂದೊಂದು ಸರ್ತಿ ಹಂಗೆ ಆಗಿರ್ತದ. ಬಟ್ ಕೊಟ್ಟು ಬರ್ಬೇಕು ಈಗ ಹೋಗಿ ನಾನು.
ಮನೇನ ಈ ಕಂಡೀಷನ್ ಅದ ಈಗ. ಮನೇನ ಒರೆಸ್ಬೇಕು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು. ಏನು ಸ್ನಾನ ಕೂಡ ಮಾಡಿಲ್ಲ. ಆದ್ರೆ ಫೋನ್ ಬಂತು ಅರ್ಜೆಂಟಾಗಿ ತೊಗೊಂಬ ಅಮ್ಮ ಅಂತ. ಸೊ ಹಾಗಾಗಿ ಎಲ್ಲ ಕೆಲಸ ಬಿಟ್ಟು ತೊಗೊಂಡು ಹೊಲಗತ್ತೀನಿ. ಮಾಡೋದು ಎದ್ರ ಸಲುವಾಗಿ ರೀ, ಮಕ್ಕಳ ಸಲುವಾಗಲ್ಲ, ಮಕ್ಕಳು ಓದಿನ ಸಲುವಾಗಿ. ಸೊ ಅದೇ ಇಂಪಾರ್ಟೆಂಟು, ಬಾಕಿದೆಲ್ಲ ಆಮೇಲೂ ಮಾಡ್ಕೋಬೋದು ಅಂಥೇಳಿ ತಯಾರು ರೆಡಿಯಾಗಿ ಹೊಂಟೀನಿ. ಈಗ ಒಂದು ಸರ್ತಿ ತೋರಿಸ್ಬಿಡ್ತೀನಿ ಪ್ರಾಜೆಕ್ಟ್ ಏನು ಮಾಡ್ಯಾನಂತ. ಯೂಟ್ಯೂಬ್ ನೋಡಿಕೊಂಡೇ ಮಾಡಿದ್ದು ಅವನು, ಅವನೇನು ಕ್ರಿಯೇಟಿವ್ ಆಗಿ ತಾನಾಗಿ ಓನಾಗಿ ಮಾಡಿದ್ದಲ್ಲ. ಸೊ ಅಷ್ಟು ಮಕ್ಕಳಿಗೆಲ್ಲ ಬರಲ್ಲ ಅದೇನಾದರೂ ಮಾಡ್ಬೇಕಂದ್ರೆ. ಎಲ್ಲೋ ಒಬ್ಬರು ತೋರಿಸ್ತೀನಿ ರೀ. ಇದೇನೋ ಲಿಫ್ಟ್ ಅಂತಿದು, ಲಿಫ್ಟ್ ಮಾಡ್ಯಾನವ ತಾನೇ ಓನಾಗಿ, ಯಾರ್ದು ಹೆಲ್ಪ್ ತೊಗೊಳ್ಳಾರ್ದಂಗೆ ಮಾಡ್ಯಾನ. ಬಟ್ ಇದು ನಾನು ಈಗ ಟಚ್ ಮಾಡೋಕ್ಕೆ ಹೋಗಲ್ಲ, ಆಮೇಲೆ ವಿಡಿಯೋ ಮಾಡಿ ತೋರಿಸಿರ್ತೀನಿ. ಅವಳ್ದು ಏನದ, ಅವಳದು ಬೇರೆ ಅದ, ಅವಳದು ತೋರಿಸ್ತೀನಿ ನಿಮಗೆ ಆಮೇಲೆ. ಅವಳು ತೊಗೊಂಡು ಹೋದ್ಲು ಸಮೃದ್ಧಿ. ಸೊ ನೋಡಿದ್ರಲ್ಲ, ಮೂ ಎರಡು ದಿವಸ ಕಂಟಿನ್ಯೂ ರಾತ್ರಿ ಎಲ್ಲ ಒಂದು ಒಂದು ಗಂಟೆ ಒಂದೂವರೆವರೆಗೂ ಕುಂತು ಮಾಡಿದ್ದದು ಪ್ರಾಜೆಕ್ಟು. ಸೊ ಓನಾಗಿ ಮಾಡ್ಯಾನ, ಅದೊಂದು ಖುಷಿ ನನಗೆ. ಯಾರ್ದು ಹೆಲ್ಪ್, ನನ್ನ ಹೆಲ್ಪ್ ಕೇಳಲೇ ಇಲ್ಲ ಅವನ್ನ. ಅದೇ ಅಂದ್ಕೊಂಡೆ ನನಗೆ ಕೇಳ್ತಾನೇನೋ ಕೇಳ್ತಾನೇನೋ ಅಂತ, ಬಟ್ ಕೇಳಿಲ್ಲ, ತಾನಾಗಿ ಮಾಡ್ಕೊಂಡಿದ್ದು, ಅದೊಂದು ಖುಷಿ. ಸೊ ಅಷ್ಟಾದರೂ ಮಾಡಂಗೆ ಆಗಿದಾನಲ್ಲ ಅಂಥೇಳಿ. ಸೊ ಈಗ ಕೊಟ್ಟು ಬರ್ತೀನಿ ಹೋಗಿ, ಬಂದು ಮನೆ ಕೆಲಸ ಮುಂದಿಂದ ಆಮೇಲೆ ಮಾಡ್ತೀನಿ. ಫಂಕ್ಷನ್ ಎಲ್ಲ ಮುಗೀತು, ನೋಡಿದ್ರಲ್ಲ ಲಾಸ್ಟ್ ಬ್ಲಾಗು. ಸೊ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಫುಲ್ಲು ಟಯರ್ಡ್ನೆಸ್ಸು, ಒಂದು ನೆಮ್ಮದಿನೂ ಇತ್ತು, ಆರಾಮಾಗೆಲ್ಲ ಚೆನ್ನಾಗಾಯ್ತು ಅಂಥೇಳಿ. ಆಮೇಲೆ ಇನ್ನೊಂದೇನಂದ್ರೆ ಭಾಳ ಟಯರ್ಡಾಗಿತ್ತು ಓಡಾಡೋದ್ರಾಗ, ಇದು ಮಾಡೋದ್ರಾಗ. ಸೊ ಅದೆಲ್ಲ ರಿಕವರ್ ಆಗ್ಲಿಕ್ಕೆ ಒನ್ ಡೇ ಬೇಕೇ ಬೇಕು, ಒಂದು ದಿವಸ ಬೇಕಾಯಿತು ನನಗೂ. ಸೊ ಹಾಗಾಗಿ ನಾನು ಒಂದು ದಿವಸ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಚಲೋ ಹೋಗಿ ಬಂದು ಮಾತಾಡ್ತೀನಿ ಆಮೇಲೆ.
Later.
ಹೋಗಿ ಕೊಟ್ಟು ಬಂದು ನೋಡ್ರಿ ಈಗ.
ಏನು ಆಯಿಂಟ್ಮೆಂಟ್ ನಾಕಂಡು ಆಯಿಂಟ್ಮೆಂಟ್ ಕೊಟ್ಟುಂಡವ ಏನ್ ಪೇರ್ చెప్పిండವ
ಹೋಗಿ ಬಂದು ನೋಡ್ರಿ, ತೋರಿಸ್ಕೊಂಬಂದು ಈಗ ಡಾಕ್ಟ್ರೆಲ್ಲ ಬರೆದು ಕೊಟ್ರ ಮೆಡಿಸಿನ್. ಅದು ಮೆಡಿಸಿನ್ ಬರೆದು ಕೊಟ್ಟಾರ. ಇದೊಂದು ಇದೊಂದು ಎರಡು ಟ್ಯಾಬ್ಲೆಟು. ಸೊ ತೊಗೋಬೇಕು ನಾಳೆಗೆ, ನಾಳೆಯಿಂದಲ್ಲ ಇವತ್ತಿಂದನೇ ಸ್ಟಾರ್ಟ್ ಮಾಡಬೇಕು. ಟೈಮಿಗೆ ಬ್ರೇಕ್ಫಾಸ್ಟ್ ಮಾಡು ಅಂತ ಹೇಳಿದ್ರು. ಸೊ ಅದು ಸ್ವಲ್ಪ ನಾನು ಸ್ಕಿಪ್ ಮಾಡ್ತೀನಿ ಬ್ರೇಕ್ಫಾಸ್ಟ್, ಅದೆಲ್ಲ ಬ್ರಂಚ್ ಆಗ್ಬಿಡ್ತು ಒಂದೇ ಸರ್ತಿ ನಂದು. ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಮಾಡ್ತೀನಿ ಒಂದೊಂದು ಸರ್ತಿ. ಸೊ ಆ ತಪ್ಪು ನೀವು ಮಾಡಬೇಡ್ರಿ, ನಾನು ಮಾಡಿದ್ದು. ನಾ ಇಲ್ಲಾಂದ್ರೆ ಹಿಂಗೆ ಆತಾವ ನನ್ನಂಗೆ. ನಾ ಹಂಗೆ ಮಾಡಬಾರ್ದಾಗಿತ್ತು, ಬಟ್ ಅದೇ ನಾ ಇವತ್ತು ಅನ್ಭವಿಸ್ಲಾಗತ್ತೀನಿ. ಸೊ ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ ಯಾರು. ಹೆಲ್ತ್ ಫಸ್ಟ್ ಎಲ್ಲದಕ್ಕಿಂತ. ಸೊ ಹೆಲ್ತ್ ಆದಮೇಲೆ ಬಾಕಿ ಎಲ್ಲ ಕೆಲಸ. ನಮ್ಮ ಹೆಲ್ತ್ ಚೆನ್ನಾಗಿದ್ರೇ ಎಲ್ಲ ಮಾ ಬಾಕಿದೆಲ್ಲ ಮಾಡ್ಬೋದು ನಾವು. ಹೆಲ್ತೇ ಚಲೋ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಟೈಮಿಗೆ ತಿನ್ನಿರಿ, ಟೈಮಿಗೆ ಏಳ್ರಿ, ಟೈಮಿಗೆ ಎಕ್ಸಸೈಸ್ ಮಾಡಿರಿ, ಎಲ್ಲ ಟೈಮ್ ಟು ಟೈಮ್ ಆದ್ರೆ ಹೆಲ್ದಿಯಾಗಿ ಚಂದ ಇರ್ತೀವಿ ನಾವೆಲ್ಲರೂ, ಚೆನ್ನಾಗಿರ್ಬೋದು. ನಾವು ಚಲೋ ಇದ್ರೆ ಮನೆಯವರಿಗೆಲ್ಲ ಚಲೋ ನೋಡ್ಕೋಬೋದು. ಸೊ ನಾ ಮಾಡಿದ ತಪ್ಪು ನೀವು ಮಾಡೋಕ್ಕೆ ಹೋಗ್ಬೇಡ್ರಿ. ಅದು ಪ್ರಸಾದ್ ತಿನ್ಬೇಕಿಲ್ಲ ಮಮ್ಮಿ?
ತಿನ್ನಿಲ್ಲ.
ನಿದ್ದೆ ಬಂದಿಲ್ಲ ಅಮ್ಮು ಇನ್ನ? ಹ್ಞೂ, ರಾತ್ರಿ ಹನ್ನೆರಡು ಗಂಟೆ ಆಗ್ಯದ, ಇನ್ನ ನಿದ್ದೆ ಬಂದಿಲ್ಲ ನೋಡ್ರಿ ಈಕಿಗೆ. ಎಲ್ಲ ಬೆಡ್ಶೀಟ್ ಎಲ್ಲ ತೆಗ್ದೀನಿ, ವಾಶ್ ಮಾಡ್ಲಕ್ಕೆ ಹಾಕಿನಿ, ಬೇರೆದ್ನು ಹಾಕಿಲ್ಲ ನಾ ಇನ್ನ. ಒಂದಿನ ಹಾಗೆ ಗಾಳಿ ಆಡ್ಲಿ ಅಂತ ಹಾಗೆ ಬಿಟ್ಟಿನದು ಮ್ಯಾಟ್ರೆಸ್ ಎಲ್ಲ. ಇನ್ನ ನಿದ್ದೆ ಬಂದಿಲ್ಲ ಅಂತ ನೋಡ್ರಿ ಹೆಂಗೆ ಮಾಡ್ಲತ್ತ. ನಾಳೆ ಎಕ್ಸಿಬಿಷನ್ ಬೇರೆ ಅದ ಅವ್ರ ಸ್ಕೂಲ್ನಾಗ. ಸೊ ಬೆಳಗ್ಗೆ ಎದ್ದು ಹೋಗ್ಬೇಕು ಎಕ್ಸಿಬಿಷನ್ಗೆ. ಅಲ್ಲ ಅಮ್ಮು, ಬೆಳಗ್ಗೆ ಏನದ
Huh? Thanks.
Exhibition ಅದ. ಅವ್ರ ಅಣ್ಣ ಮಲ್ಕೊಂಡು ಅವಾಗೆ ಹೇಳಲಾರ್ದೆ ಹೇಳಿಸ್ಕೊಂಡಿಲ್ಲ ಅವ ಇವತ್ತು, ದಿನಾಲು ಹೇಳ್ತಿದ್ದ. ಸೊ ಇದು ನೋಡ್ರಿ ಪ್ರಸಾದ ಹಿಂಗೆ ಹಚ್ಚಾಳ ಮಮ್ಮಿ ಪಟ್ಟಂತ.
Oh,
ದೇವ್ರ ಪ್ರಸಾದ ಇತ್ತು, ಪ್ರಸಾದ ತಂದು ಹಚ್ಚಾಳ. ಸೊ ಹಂಗೆ ಮಲ್ಕೊಳಗತ್ತೀನಿ ಈಗ, ನಿದ್ದೆ ಬರ್ಲಾಗತ್ತದ. ಹಾಸ್ಪಿಟ್ಲಿಗೆ ಹೋಗಿ ಬಂದ, ಅವಾಗೆ ಹೇಳಿನಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬಂದ. ಸೊ ಡಾಕ್ಟ್ರ್ ಹೇಳ್ಯಾರ, ಐದು ದಿನ ಹೇಳ್ಯಾರ ಟ್ರೀಟ್ಮೆಂಟ. ಸೊ ನಮ್ಮ ಮನೆಯವ್ರು ಇದು ವ್ಲಾಗ್ ನೋಡಿದ್ರಂದ್ರೆ ಊರೇ ಊರಾಗಿಲ್ಲ, ಅವ್ರು ಊರಿಗೆ ಹೋಗ್ಯಾರ, ಪಕ್ಕಾ ಬೈತಾರೆ ನನಗೆ. ಯಾಕಂದ್ರೆ ಅವ್ರು ರೆಗ್ಯುಲರಾಗಿ ಅದೇ ಹೇಳ್ತಾರೆ. ಬಟ್ ನಾನು ಹ್ಞೂ ಹ್ಞೂ ಮಾಡ್ತೀನಿ ರೀ ಮಾಡ್ತೀನಿ ರೀ ಅನ್ಕೊಂಡು ಇಗ್ನೋರ್ ಮಾಡಿರ್ತೀನಿ. ಇಗ್ನೋರ್ ಅಂತಲ್ಲ, ಬಟ್ ಕೆಲಸದಾಗ ಆಗಿರಲ್ಲ ನನಗೆ. ಸೊ ಇನ್ಮೇಲೆ ಕೆಲಸ ಎಲ್ಲ ಬಿಟ್ಟು ಫಸ್ಟ್ ಹೆಲ್ತ್ ನೋಡ್ಕೊಳ್ಳೋದು. ಸೊ ಇವತ್ತಿಂದನೇ ನಾ ಅಷ್ಟು ಮಾಡ್ಬೇಕಂತ ಮಾಡೀನಿ. ಸೊ ಇಷ್ಟು ದಿವಸ ನಾ ಮಾಡಿರೋ ತಪ್ಪದು, ನಮ್ಮ ಮನೆಯವ್ರ ಮಾತು ಕೇಳಿಲ್ಲ ನಾನು. ಈಗ ಇನ್ನು ಮುಂದೆ ಹಂಗೆ ಮಾಡಲ್ಲ. ಮೊದಲೇ ಹೇಳ್ತಿದ್ರು ಅವರು. ನಮ್ಮ ತಮ್ಮನೂ ಭಾಳ ದಿವಸದಿಂದ ಅದೇ ಹೇಳ್ಕೊತ ಹೊಂಟಿದ್ದ, ಟೈಮಿಗೆ ತಿನ್ನಲ್ಲಕ್ಕ ನೀ, ಟೈಮಿಗೆ ತಿನ್ನಲ್ಲ ಅಂತ. ಸೊ ಅವನ ಮಾತನ್ನು ನಾ ಕೇಳಿಲ್ಲ. ಸೊ ಅದೇ ಭಾಳ ಹೇಳೋದ್ನು ಬೇಡ, ಎಲ್ಲರೂ ಜ ಹುಷಾರಿರ್ತೀರಿ, ಎಲ್ರಿಗೂ ಗೊತ್ತೇ ಇರ್ತದೆ. ಸೊ ಯಾರಾದರೂ ನನ್ನ ಥರ ಮಾಡೋರು ಇದ್ರಂದ್ರೆ ಅಂಥವ್ರಿಗೆ ಹೇಳಿದ್ದು. ಸೊ ಚಲೋ ಮಲ್ಕೊಳ್ಳೋಣ, ಗುಡ್ ನೈಟ್, ನಾಳೆ ಸಿಗ್ತೀನಿ ಮತ್ತೆ ಬೆಳಗ್ಗೆ. Good morning. ಇದು ಆಳ್ವಿ ಕುದ್ಸಗತ್ತೀನಿ ನೋಡ್ರಿ, ಈ ಕಡೆ ಆಳ್ವಿ ಕುದ್ಸಗತ್ತೀನಿ, ಆ ಕಡೆ ಮಕ್ಕಳದು ಟಿಫನ್ ರೆಡಿ ಮಾಡ್ಲಾಗತ್ತೀನಿ. ಇವತ್ತೇನಿಲ್ಲ, ಇವತ್ತು ಎಕ್ಸಿಬಿಷನ್ ಇರೋದ್ರಿಂದ ಚಪಾತಿ ಮತ್ತು ಟೊಮೆಟೊ ಪಲ್ಯ ಮಾಡಿದ್ದ, ಅದೇ ಕಟ್ಕೊಂಡು ಹೋದರು.
ದಿನ ದಿನ ಟೀ ಕಾಫಿ ಕುಡಿಬಾರ್ದು ಅಂತ ಹೇಳಿ ಆಳ್ವಿ ಮಾಡ್ಕೊಂಡು ಕುಡ್ಲಿಕತ್ತೀವಿ ನೋಡ್ರಿ. ಮಮ್ಮಿನೂ ಕುಡ್ಲಿಕತ್ತಾಳ. ಮಕ್ಕಳು ಸ್ಕೂಲಿಗೆ ಹೋದರು, ಅದಕ್ಕೆ ಈಗ ಆಳ್ವಿ ಮಾಡೀವಿ. ಇದು ಕುಡಿದ್ರೆ ಸೊಂಟ ಗಟ್ಟಿ ಅಂತ ಹೇಳ್ತಾರೆ. ಅದಕ್ಕೆ ಇದು ಇದ್ರಾಗೂ ಕೊಡ್ತಾರೆ, ಡೆಲಿವರಿ ಆದ್ಮೇಲೂ ಕೊಡ್ತಾರೆ ಹೆಣ್ಮಕ್ಳಿಗೆ ಕುಡಿಲಿಕ್ಕೆ. ಆಮೇಲೆ ಯಾವಾಗ್ಲೂ ಕುಡಿಬೋದು, ಯಾರನ್ನೂ ಕುಡಿಬೋದು. ಇದು ಸೊಂಟ ಗಟ್ಟಿ ಆಗ್ತದೆ, ಇದಕ್ಕೆ ಹಂಗಾಗಿ ಕುಡಿತಾರೆ. ಮೈಕೈ ನೋವು ಕಡಿಮೆ ಆಗ್ತದಂತ ನೋಡ್ರಿ. ಸೊ ಮನ್ಯಾಗ ಇರೋದು ಎಷ್ಟೋ ಸಾಮಾನ್ದಾಗೆ ನಮ್ದು ಹೆಲ್ತ್ ಇದು ಚಲೋ ಇರೋದೆಲ್ಲ ಬೆನಿಫಿಟ್ಸ್ ಅವ. ಬಟ್ ನಮಗೆ ಗೊತ್ತಿರಲ್ಲ ಕೆಲವೊಂದು. ಇದು ಜಾಸ್ತಿ ಜನ ಗೊತ್ತಿರ್ತದೆ, ಇಲ್ಲ ಅಂತಲ್ಲ. ಯಾರಿಗೆ ಗೊತ್ತಿಲ್ಲ ಅವರು ಮಾಡ್ಕೊಂಡು ಕುಡೀರಿ, ಹೆಲ್ದಿ ಆಗಿರೋಣ ಎಲ್ಲರೂ. ಇಷ್ಟೆಲ್ಲ ಮುಗಿಸ್ಕೊಂಡು ಈಗ ಸ್ಕೂಲಿಗೆ ಹೋಗ್ಬೇಕೀಗ. ಎಕ್ಸಿಬಿಷನ್ ಅದ ಅಂತ ಹೇಳಿನೆಲ್ಲ ಇವತ್ತು ಮಕ್ಕಳದು, ಅದಕ್ಕೆ ರೆಡಿ ಆಗ್ಲಾಗತ್ತೀವಿ. ಬೇಗ ಬೇಗ ಕುಡಿದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಕೂಲಿಗೆ ಹೋಗ್ತೀವಿ. ಹಾಯ್ ಮಾಡಿ. ಹಾಯ್. ಸ್ಕೂಲಿಗೆ ಹೊರಡ್ತಾ ಇದ್ದೀವಿ.
Principle of fasteners to move up and down. When you press this fluid inside this, the toothpick moves back, which causes the lift, uh, elevator to come up. We can use this to take heavier objects up and down.
So ಅದೇ ಹೇಳಕತ್ತೀನಿ ನೋಡ್ರಿ, ಈ ಬೇರೆ ಮಕ್ಳಿಗೆ ತೋರ್ಸೋ ಅಧಿಕಾರ ನಮಗಿರಲ್ಲ. ಬೇರೆಯವ್ರ ಮಕ್ಕಳು ನಮ್ಮ ಮಕ್ಳಿಗೆ ತೋರ್ಸೋದಷ್ಟೇ ನಮಗಿರ್ತದ. ಹಾಗಾಗಿ ನಾನು ಬೇರೆ ಯಾವ ಮಕ್ಕಳದು ವಿಡಿಯೋ ಮಾಡ್ಕೊಂಡಿನಿ, ಹಂಗಾಗಿ ಆದ್ರೆ ಶೇರ್ ಮಾಡ್ಲಕತ್ತಿಲ್ಲ ಯಾರ ಜೊತೆನೂ. ಸೊ ಸರಿ ಅಲ್ಲ ಅದು. ಸೊ ಭಾಳ ಚಲೋ ಚಲೋ ಮಾಡಿದ್ದು ಮಕ್ಕಳು, ಒಂಥರ ಎನ್ಕರೇಜ್ ಮಾಡ್ಬೇಕು ಮಕ್ಳಿಗೆ ಅಂಥೇಳಿ. ಸೊ ಹೋಗಿದ್ವಿ, ಚೆನ್ನಾಗಿ ಅನ್ನಿಸ್ತು, ಅಪ್ರಿಷಿಯೇಟ್ನು ಮಾಡಿದ್ವಿ, ಖುಷಿ ಆಯಿತು ಮಕ್ಕಳಿಗೆ, ಯಾಕಂದ್ರೆ ಕಷ್ಟಪಟ್ಟು ಮಾಡಿರ್ತಾರಲ್ಲ ಅದಕ್ಕೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.